ಇವತ್ತು ಬೆಳಗಾವಿಯ ಸದನದಲ್ಲಿ ಜಾರಿ ಬಿದ್ದ ಒಂದು ಸ್ವಾರಸ್ಯಕರ ಘಟನೆ ಚರ್ಚೆಯಾಗಿದೆ. ಜಾರಿ ಬಿದ್ದ ಸ್ವಾರಸ್ಯಕರ ಘಟನೆ, ಸದನಕ್ಕೆ ತಡವಾಗಿ ಬಂದಿದ್ದಂತಹ ಕಾಂಗ್ರೆಸ್ನ ಪ್ರಕಾಶ್ ಕೋಳಿವಾಡ ಅವರನ್ನ ಪ್ರಶ್ನೆ ಮಾಡ್ತಾರೆ ಸ್ಪೀಕರ್. ಪ್ರತಿದಿನ ಹಾಗೇನೆ ಟೈಮಿಗೆ ಸರಿಯಾಗಿ ಬರದೇ ಇದ್ರೆ, ಲೇಟ್ ಆಗಿ ಬಂದ್ರೆ ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ಯಾಕೆ ಲೇಟ್ ಆಗಿ ಬಂದ್ರಿ ಅಂತ ಪ್ರಶ್ನೆ ಮಾಡ್ತಾರೆ. ಹಾಗಾಗಿ ಅಲ್ಲಿ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಒಂದು ಘಟನೆ ನಡೀತು. ಅಂದ್ರೆ ಯಾಕೆ ಲೇಟ್ ಆಗಿ ಬಂದೆ ಅಂತ ಕಾರಣ ಕೊಡ್ತಾರೆ ಪ್ರಕಾಶ್ ಕೋಳಿವಾಡ್ ಅವರು. ಯಾಕೆ ತಡವಾಗಿ ಬಂದ್ರಿ ಅಂತ ಸ್ಪೀಕರ್ UT Khader ಅವರು ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ನಿನ್ನೆ ಸುವರ್ಣಸೌಧ ಮೆಟ್ಟಿಲು ಬಳಿ ಜಾರಿ ಬಿದ್ದು ಏಟಾಯ್ತು ಅಂತ ಹೇಳ್ತಾರೆ. ಅದಕ್ಕೆ ಡಾಕ್ಟರ್ ಹತ್ರ ಹೋಗಿ ಬಂದೆ, ಅದಕ್ಕೆ ಲೇಟ್ ಆಯ್ತು ಬರುವಾಗ ಅಂತ ಕಾರಣ ಕೊಡ್ತಾರೆ. ಸ್ಪೀಕರ್ಗೆ ಉತ್ತರವನ್ನ ನೀಡಿದ್ದಾರೆ ಕಾಂಗ್ರೆಸ್ನ ಪ್ರಕಾಶ್ ಕೋಳಿವಾಡ್ ಅವರು, ಕಾಂಗ್ರೆಸ್ ಶಾಸಕ. ಯಾಕೆ ಬಿದ್ರಿ ಅಂತ ಮಾತ್ರ ಕೇಳಬೇಡಿ ಅಂತ ಬಿಜೆಪಿಯ ಬೆಲ್ಲದ ಕಾಲೆಳೆದಿದ್ದಾರೆ. ನಾನು ಬೇರೆ ಕಡೆ ಬಿದ್ದಿಲ್ಲ, ಸುವರ್ಣಸೌಧದಲ್ಲಿ ಬಿದ್ದಿರೋದು ಅಂತ ಪ್ರಕಾಶ್ ಕೋಳಿವಾಡ್ ಅವರು ಹೇಳ್ತಾರೆ. ಪ್ರಕಾಶ್ ಕೋಳಿವಾಡ್ ಅವರನ್ನ ಸ್ಪೀಕರ್ ಶ್ಲಾಘನೆ ಮಾಡಿದ್ದಾರೆ ಈ ಸಂದರ್ಭದಲ್ಲಿ. ಪೆಟ್ಟು ಬಿದ್ದರೂ ಕೂಡ, ಬಿದ್ದು ಪೆಟ್ಟು ಮಾಡ್ಕೊಂಡ್ರು ಕೂಡ ಸದನಕ್ಕೆ ಜನಪರ ಕಾಳಜಿಯಿಂದ ಬಂದಿದಾರಲ್ಲ, ಇಂಥವರಿಂದ ಇಂಥ ಘಟನೆಯಿಂದ ಕಲಿಯೋದಿದೆ ಅಂತ ಸ್ಪೀಕರ್ ಪ್ರಕಾಶ್ ಕೋಳಿವಾಡ್ ಅವರನ್ನ ಹೊಗಳ್ತಾರೆ.
ಪ್ರಕಾಶ್ ಕೋಳಿವಾಡ್, ಯಾಕೆ ಲೇಟು?
ಅಧ್ಯಕ್ಷ, ನಿನ್ನೆ ಬಿದ್ದು ಸ್ವಲ್ಪ ಕಾಲು ನೋವಾಯ್ತು, ಎಕ್ಸ್ರೇ ಮಾಡ್ಸಕ್ ಹೋಗಿದ್ದೆ ಡಾಕ್ಟರ್.
ಹೇಗೆ ಬಿದ್ದದ್ದು?
ಇಲ್ಲೇ ಇಲ್ಲೇ ಸುವರ್ಣಸೌಧದಲ್ಲೇ ಮೆಟ್ಲು ಜಾರಿ ಬಿದ್ದೆ ಅಧ್ಯಕ್ಷ.
ಓಕೆ, ತೊಂದರೆ.
ಹೇಗ್ ಬಿದ್ದಿ ಪ್ರಕಾಶ, ಹೆಂಗ್ ಬಿದ್ದಿ ಅನ್ನೋದು ಹೇಳ್ಬೇಕು. ಹೆಂಗ್ ಬಿದ್ದಿ?
ನಾನು ಅವರನ್ನು ಅಭಿನಂದಿಸ್ತೇನೆ.
ಕಾಲ್ ಮುಗಿದ್ರು ಬಂದವರಲ್ಲ ಪಾಪ ಅವರು.
ನಾನು ಪ್ರಕಾಶ್ ಕಾಲಿವಾಡ್ ಆಸಕ್ತಿ ಯಾಕೆಂತ ಹೇಳಿದ್ರೆ, ಬಿದ್ದು ಕಾಲು ನೋವಾಗಿ ಡಾಕ್ಟರ್ ಹತ್ರ ಹೋಗಿ ತೆಗೆದ್ರು ಕೂಡ ಮತ್ತೆ ಅವರು ಸೆಷನ್ ಬಂದು ಅಟೆಂಡ್ ಆಗಿ ಅವರ ಜನರ ಪರವಾಗಿ ಪ್ರಶ್ನೆ ಕೇಳಬೇಕೆಂಬ ಆಸಕ್ತಿ ತೋರಿಸ್ಕೊಂಡು ನಾನು ಅಭಿನಂದಿಸ್ತೇನೆ. ಮತ್ತೆ ಇನ್ನು ಎಲ್ಲಿ ಕೂಡ ಬೀಳದ ರೀತಿ ನೋಡಿಕೊಳ್ಳಿ.
ಅಧ್ಯಕ್ಷರ, ಯಾಕೆ ಬಿದ್ರಿ ಅಂತ ಕೇಳಕ್ ಹೋಗ್ಬೇಡ್ರಿ ಅವ್ರಿಗೆ. ಯಾಕೆ ಬಿದ್ದಿದ್ದ ಯಾಕೆ ಅಂತ ಕೇಳಕ್ ಹೋಗ್ಬೇಡಿ ಮತ್ತೆ. ಕಾರಣ ಯಾಕಂತ.
ಬೆಲ್ಲದವರ ಇಲ್ಲ, ಸುವರ್ಣಸೌಧದಾಗ ಹಗಲತ್ನ ಬಿದ್ದಿರೋದು.
ಆಯ್ತು, ಪ್ರಶ್ನೆ ಕೇಳಿ.
ನಿಮ್ಮ ಎಲ್ಲರೂ ನಿಮ್ಮಂಗ ತಿಳ್ಕೊಂಡ್ರೆ ಹೆಂಗೆ?